ಚಿಕ್ಕ, ನೀನ್ ಯಾಕ್ಲ ಬಂದೆ?
ಅಂಬ್ಲಿನ ಪೂರ್ತಿ ಕುಡ್ದಿದ್ದೀರಾ ಇಲ್ವಾ ಅಂತ ನೋಡೋಕೆ.
ಯಾರ್ಲಾ ಕುಡಿತಾರೆ ಇದನ್ನ? ಉಪ್ಪಿಲ್ಲ ಸಕ್ಕರೆ ಇಲ್ಲ,
ಎರಡು ನಿಮ್ಮಯಾಗೆ ಪೂರ್ತಿ ಇದೆಯಲ್ಲ.
ಅದಕ್ಕೆ ಎರಡು ಗ್ಲಾಸ್ ಕುಡ್ದಾಕ್ಬಿಟ್ಟೆ.
ಟಿಂಗ್ ಟಿಂಗ್ ಟಿಂಗ್.
ಆ ಅಯ್ಯ ಅಯ್ಯ ನನ್ನ ಮಗ ಒಳ್ಳೆ ಮಗ, ಕೊಡು ಮಗ.
ಇನ್ನೊಂದು ಗ್ಲಾಸ್ ಕುಡಿದ್ರೆ ಇದು.
ಕೊಡ್ತೀಯಾ?
ಹ್ಮ್,
ಆಯ್ತು, ಕುಡಿದ್ಬಿಟ್ಟಪ್ಪ.
ತಗೊಳ್ಳಿ.
ಇದೆಲ್ಲ ಇದು ಗುಳಿಗೆ ಕೊಡ್ತಿದ್ಯಾ?
ಇದನ್ನ ತಿನ್ಬೇಕು ಅಂತಂದ್ರೆ ಅದನ್ನ ನುಂಗ್ಬೇಕು.
ಆಯ್ತು, ಅದಾದ್ಮೇಲೆ ಕೊಡ್ತೀಯಾ?
ಕೊಡ್ತೀನಿ,
ಹಾ ಹ್ಮ್ ಹಾ ಕೊಡು.
ತಗೊಳ್ಳಿ.
ಆ ಇದೆಲ್ಲ ಚಿಕ್ಕ ಯಾವನ್ಲ ಮಾಡಿದ್ದು?
ಇವತ್ತಿಗಿಷ್ಟೇಯ.
ಆ ಮುಂಡೆ ಮಗನ ಕೈಯ ಕತ್ತರಿಸಾಕ್ಬಿಡ್ಬೇಕು. ತಕ ತಕ ಕೊಡು. ಏಯ್ ಬಿಡ್ಲಾ ಚಿಕ್ಕ, ಬಿಡ್ಲಾ, ಬಿಡ ಬೇಡ ಚಿಕ್ಕ.
ಬಿಡಕಿಲ್ಲ, ಬಿಡಕಿಲ್ಲ. ಆ
ಏಯ್ ಬೇಡ ಬಿಡ್ಲಾ ಪಾಪ, ಬಿಡ.
ಆ ಮುತ್ಕೊಂಡ್ ಬಿಡ್ಬೇಡ್ರು
ನೋಡು ಚಿಕ್ಕ, ಏನೋ ಮುದುಕಿ ತಿಂಗಳಾಗ ಒಂದ್ ಹತ್ತು ದಿನ ಆಟ ಆಡ್ಕಂತಾಳೆ, ಮಿಕ್ ದಿನಗಳೆಲ್ಲ ಅಳ್ತಾ ಕುಂತಿರ್ತಾಳೆ. ಹೋಗ್ಲಿ ಬಿಡ್ಲಾ.
ಅಂತ ಮಗನ ಎತ್ಮ್ಯಾಗೆ ಅಳೋದವಳ ಕರ್ಮ. ನೋಡಿ, ಆ ಮುತ್ಕಿಗೆ ನೀವು ಅವಾಗ ಅವಾಗ ದುಡ್ಡು ಕೊಡೋದು ನನಗಿಡ್ಸಿಕ್ಕಿಲ್ಲ.
ಲೈ, ನಿನಗಿಡಿಸ್ತಾ ಇದ್ರು ನನ್ ಲಕ್ಷ್ಮಿ ಇಡಿಸ್ತದೆ ಕಣ್ಲ.
ಹ್ಞೂ, ನೀವು ಯಾವಾಗ್ಲೂ ಹಿಂಗೆ ದೊಡ್ಡಮ್ಮವ್ರ ಹೆಸರು ಹೇಳ್ಬಿಟ್ಟು ನನ್ನ ಬಾಯಿ ಕಟ್ಟಾಕ್ಬಿಡ್ತೀರಾ.
ಯಾವ್ರು ಇಷ್ಟೊಂದ್ ಸೈನ್ಯ ಇಟ್ಕೊಂಡು ಒಬ್ಬ ರಾಜನ ಮಣ್ಣು ಮುಗ್ಸಕ್ಕಾಗ್ಲಿಲ್ವಲ್ಲ ನಿಮ್ ಕೈಲಿ? ಆ
ರಾಜ ಒಬ್ನೇ ಇದ್ದಿದ್ರೆ ಯಾವಾಗಲೂ ಜಮಾಯಿಸ್ಬಿಡ್ತಾ ಇದ್ದೆ ಖ್ಯಾತ. ಜೊತೆಯಾಗೊಬ್ಬ ಮಂತ್ರಿ ಅವನಲ್ಲ ಖ್ಯಾತ.
ಆ?
ನನ್ ಕಾಯಿ.